dr.rajkumar ಅವ್ರಿಗೂ ರೀಮೇಕ್ ಸಿನಿಮಾಗಳಿಗೂ ಅಜಗಜಾಂತರ, ದೂರ ದೂರ. ಹಾಗಂತ ಅವರು ರೀಮೇಕ್ ಸಿನಿಮಾಗಳಲ್ಲೇ ಮಾಡಲಿಲ್ವಾ ಈ ಪ್ರಶ್ನೆಯನ್ನು ನೀವು ಕೇಳಬಹುದು. ಮಾಡಿದ್ದಾರೆ, ಅಲ್ಲೊಂದು ಇಲ್ಲೊಂದು ಮಾತ್ರ. ಅದು ಯಾವ ಕಾರಣಕ್ಕೆ ಅಂದರೆ ಅದು ಕೂಡ ನಮ್ಮ ಒಂದು ಮಣ್ಣಿನ ಸೊಗಡಿಗೆ, ನಮ್ಮ ಒಂದು ಜನರಿಗೆ ಇಷ್ಟವಾಗುತ್ತೆ ಅನ್ನೋ ಕಾರಣಕ್ಕೆ. ಸ್ವಂತಿಕೆಯ ಸಿನಿಮಾಗಳಲ್ಲಿ ನಾವು ಏನನ್ನು ಬೇಕಾದರೂ ಮಾಡಬಹುದು, ಯಾವ ರೀತಿಯ ಅಭಿನಯವನ್ನು ಬೇಕಾದರೂ ತೋರಿಸಬಹುದು. ಆದರೆ ರೀಮೇಕ್ ಸಿನಿಮಾಗಳಲ್ಲಿ ಅಭಿನಯಕ್ಕೆ ಒಂದು ಹಂತವಿರುತ್ತೆ. ಆ ಹಂತವನ್ನು ಮೀರಿದರೆ ಅದು ಓವರ್ ಆ್ಯಕ್ಟಿಂಗ್ ಅಂತ ಅನ್ಸ್ಕೊಬಿಡುತ್ತೆ. ಆದರೆ ಸ್ವಂತಿಕೆಯ ಸಿನಿಮಾಗಳಲ್ಲಿ, ಅಂದರೆ ನಮ್ಮದೇ ಸಿನಿಮಾಗಳಲ್ಲಿ ಆ ರೀತಿ ಇರೋದಿಲ್ಲ. ಆ ಒಂದು ಪಾತ್ರ ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನು ಕಸುಬುದಾರಿಕೆಯಿಂದ ನಮ್ಮೊಳಗಿನ ಕಸುಬನ್ನು ತೆಗೆಸಿಕೊಳ್ಳುತ್ತೋ ಆ ಎಲ್ಲವನ್ನೂ ಕೂಡ ನಾವು ನೀಡೋದಕ್ಕೆ ಸಾಧ್ಯ ಅನ್ನೋ ಮನೋಭಾವ dr.rajkumar ಅವರಲ್ಲಿತ್ತು. ಹೀಗಾಗಿನೇ ಅವರು ಹೆಚ್ಚಿನದಾಗಿ ರೀಮೇಕ್ ಸಿನಿಮಾಗಳಿಗೆ ಮನಸೋಲ್ತಾ ಇರಲಿಲ್ಲ. ಆದರೆ ಎಲ್ಲ ಭಾಷೆಯ ಸಿನಿಮಾಗಳನ್ನು ನೋಡ್ತಾ ಇದ್ರು. ಹೀಗಿರಬೇಕಾದ್ರೆ ಅವರ ಹತ್ರ ಒಂದು ಸಿನಿಮಾದ ಕತೆ ಬರುತ್ತೆ. ಅದು ಜಾನಿ ಮೇರಾ ನಾಮ್ ಸಿನಿಮಾದ್ದು. ಜಾನಿ ಮೇರಾ ನಾಮ್ ಹಿಂದಿಯಲ್ಲಿ ತೆರೆ ಕಂಡು ಅತ್ಯಂತ ಯಶಸ್ವಿಯಾಗಿದ್ದಂತಹ ಸಿನಿಮಾ. ಆ ಸಿನಿಮಾದಲ್ಲಿ ದೇವ್ ಆನಂದ್ ಮತ್ತು ಹೇಮಾ ಮಾಲಿನಿಯವರು ನಟಿಸಿದ್ರು. ವಿಜಯ ಆನಂದ್ ಅವರು ಅದನ್ನು ನಿರ್ದೇಶನ ಮಾಡಿದರು. ಕನ್ನಡದಲ್ಲಿ ಈ ಸಿನಿಮಾವನ್ನು ಯಾಕೆ ಮಾಡಬಾರ್ದು? ಗಂಧದ ಗುಡಿಯಲ್ಲಿ dr.rajkumar ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಟ್ಟಿಗೆ ನಟಿಸಿದ್ರು. ಆ ನಂತರವಾಗಿ ಅಂತಹ ಪ್ರಯತ್ನವನ್ನೇನಾದರೂ ಮಾಡಬಹುದಾ ಅನ್ನೋ ಆಲೋಚನೆ ಆಗಿನ ಸಿನಿಮಾ ಮಂದಿಯಲ್ಲಿತ್ತು. ಆ ಸಿನಿಮಾವನ್ನು ಕನ್ನಡದಲ್ಲಿ ಮಾಡಬೇಕು ಅಂತ ಎಲ್ಲರೂ ನಿರ್ಧಾರ ಮಾಡ್ತಾರೆ. ಕನ್ನಡದಲ್ಲಿ ಆ ಸಿನಿಮಾವನ್ನು ನಿರ್ದೇಶಿಸಿದ್ದು why are ಸ್ವಾಮಿಯವರು. ಸಿನಿಮಾಗೆ ಒಂದು ಒಳ್ಳೆ ಶೀರ್ಷಿಕೆಯನ್ನು ಇಟ್ಟಿದ್ರು, ಅದುವೇ ಅಪೂರ್ವ ಸಂಗಮ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಇದ್ದಿದ್ರೆ ಚೆನ್ನ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಆ ಸಮಯದಲ್ಲಿ ವಿಷ್ಣುವರ್ಧನ್ ಅವರ ಜಾಗಕ್ಕೆ ಬಂದವರು shankarnag. ಯಾಕಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು rajkumar ಅವರೊಂದಿಗೆ ನಟಿಸೋದಾದರೆ ಅದು ಸ್ವಂತಿಕೆಯ ಸಿನಿಮಾಗಳಲ್ಲಿ ನಟಿಸಲಿ ಅನ್ನೋ ಮನೋಭಾವ ಕೂಡ ಕೆಲವರಲ್ಲಿತ್ತು. ಹೀಗಾಗಿ ಆ ಆಲೋಚನೆಯಲ್ಲಿ shankarnag ಅವರನ್ನು ಆ ಒಂದು ಪಾತ್ರಕ್ಕೆ ಕರೆತರಲಾಗಿತ್ತು. shankarnag ಅವರು ಕೂಡ ಆವಾಗ ಯಶಸ್ಸಿನ ಉತ್ತುಂಗದಲ್ಲಿದ್ದರು. ಅವರು ನಿರ್ದೇಶನದಲ್ಲೂ ಸೈ ಅನಿಸ್ಕೊಂಡಿದ್ರು, ನಟನೆಯಲ್ಲೂ ಸೈ ಅನಿಸ್ಕೊಂಡಿದ್ರು, ಹಿಟ್ ಮೇಲೆ ಹಿಟ್ ಸಿನಿಮಾಗಳನ್ನು ನೀಡ್ತಾ ಇದ್ರು. dr.rajkumar ಅವರ ಬಳಿ ಈ ಒಂದು ಕತೆ ಹೋದಾಗ ಅವರು ಮೊದಲನೇ ಬಾರಿಗೆ ಯೋಚನೆ ಮಾಡ್ತಾರೆ, ರೀಮೇಕ್ ಸಿನಿಮಾ ಮಾಡಬಹುದಾ ಅಂತ. ಆದರೆ ಯಾವಾಗ shankarnag ಅವರು ಕೂಡ ಜೊತೆಗೆ ನಟಿಸ್ತಾರೆ ಅನ್ನೋದು ಗೊತ್ತಾಯ್ತೋ, ಸರಿ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಅಪೂರ್ವ ಸಂಗಮ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಗೆ ಬರುತ್ತೆ. ನಿಮಗೆ ಗೊತ್ತಿರಲಿ, ಅಪೂರ್ವ ಸಂಗಮ ತೆರೆಗೆ ಬರೋದಕ್ಕೂ ಮುನ್ನ ಅದರ ಹೆಸರು ಅಪೂರ್ವ ಸಂಗಮ ಆಗಿರಲಿಲ್ಲ. ಅದಕ್ಕೆ ತಾತ್ಕಾಲಿಕವಾಗಿ ಒಂದು ಹೆಸರನ್ನು ಇಟ್ಟಿದ್ರು. ಯಾಕಂದರೆ ಆರಂಭದಲ್ಲಿ ಈ ಸಿನಿಮಾಗೆ ಏನು ಹೆಸರಿಡಬೇಕು ಅನ್ನೋದೇ ಎಲ್ಲರಿಗೂ ಗೊಂದಲವಾಗಿತ್ತು. dr.rajkumar, shankarnag ಅವರಂತಹ ದಿಗ್ಗಜರಿರೋದ್ರಿಂದ ಇದಕ್ಕೆ ಬೇರೆ ಏನಾದರೂ ಶೀರ್ಷಿಕೆ ಇಡಲೇಬೇಕು ಅಂತ ತಾತ್ಕಾಲಿಕವಾಗಿ ಅದಕ್ಕೆ ಅನಿರೀಕ್ಷಿತ ಮಿಲನ ಅನ್ನೋ ಒಂದು ಹೆಸರನ್ನು ಇಟ್ಟಿದ್ರು. ಆದರೆ ಅದು ಕ್ಯಾಚಿಯಾಗಿರಲಿಲ್ಲ. ಬೇರೆ ಏನಾದರೂ ಮಾಡಬೇಕಲ್ಲ ಅಂದಾಗ ತಟ್ಟನೆ ಅವರಿಗೆ ಹೊಳೆದದ್ದು ಅಪೂರ್ವ ಸಂಗಮ. ಇದು ಒಳ್ಳೆಯ ಶೀರ್ಷಿಕೆ ಅಂತ ಎಲ್ಲರೂ ಒಪ್ಪಿಕೊಂಡಿದ್ರು. ಹೀಗಾಗಿ ಸಿನಿಮಾವನ್ನು ಅದೇ ಹೆಸರಿನಲ್ಲಿ ಚಿತ್ರೀಕರಿಸಿ ತೆರೆಗೆ ತರಲಾಯಿತು. ಹಿಂದಿಯಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿದ್ದಂತಹ ಈ ಸಿನಿಮಾ ಕನ್ನಡದಲ್ಲಿ ಏನಾಗುತ್ತೆ, ಎಲ್ಲರ ಕುತೂಹಲ, ಪ್ರಶ್ನೆ, ನಿರೀಕ್ಷೆ ಇದ್ದೇ ಇತ್ತು. ಕನ್ನಡದಲ್ಲೂ ಅತ್ಯದ್ಭುತವಾದ ಗೆಲುವನ್ನು ಕಾಣ್ತು ಅಪೂರ್ವ ಸಂಗಮ. ನೂರು ದಿನಗಳಿಗೂ ಹೆಚ್ಚಿನ ಪ್ರದರ್ಶನವನ್ನು ಕಂಡಂತಹ ಅಪೂರ್ವ ಸಂಗಮ ಸಿನಿಮಾದಲ್ಲಿ ಡಾಕ್ಟರ್ rajkumar ಅವರಿಗೆ ಅಂಬಿಕಾ ಅವರು ಜೋಡಿಯಾಗಿದ್ದರು. ವಜ್ರಮುನಿ, ಪಂಡರಿಬಾಯಿ, ಬಾಲಕೃಷ್ಣ, ಬಹುತೇಕ ಎಲ್ಲ ದಿಗ್ಗಜ ನಟರು ನಟಿಸಿದರು. ಡಾಕ್ಟರ್ rajkumar ಅವರಿಗೆ ತುಂಬಾ ಆತ್ಮೀಯರು ಮತ್ತು ಆಪ್ತರಾಗಿದ್ದಂತಹ ತೂಗುದೀಪ ಶ್ರೀನಿವಾಸ್ ಅವ್ರಿಗೂ ಕೂಡ ಒಳ್ಳೆಯ ಪಾತ್ರವಿತ್ತು. ಸಿನಿಮಾ ಗೆಲುವನ್ನು ಕಾಣ್ತು. Why are ಸ್ವಾಮಿಯವರ ಕಥನ ಶೈಲಿ ಮತ್ತು ಹದಿನಾಲ್ಕು ವರ್ಷಗಳಾದರೂ ಆ ಒಂದು ಕಥೆಯನ್ನು ಈ ಒಂದು ಅಂದರೆ ನಮ್ಮ ಕನ್ನಡದ ಜನಕ್ಕೆ ಒಪ್ಪುವಂತೆ ಮಾಡಿದಂತಹ ರೀತಿ ಎಲ್ಲರಿಗೂ ಸಂತೃಪ್ತಿಯನ್ನು ಕೊಟ್ಟಿತ್ತು. ಈಗಲೂ ಕೂಡ ಅಂದರೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಪೂರ್ವ ಸಂಗಮ ಸಿನಿಮಾ ತೆರೆಗೆ ಬಂದು ನಲವತ್ತು ವರ್ಷಗಳಾಗುತ್ತವೆ. ಈ ನಲವತ್ತು ವರ್ಷಗಳಲ್ಲೂ ಅದೇ ಒಂದು ಪ್ರೀತಿಯನ್ನು, ಅದೇ ಒಂದು ಆಸಕ್ತಿಯನ್ನು ಆ ಸಿನಿಮಾ ನೋಡುಗರಲ್ಲಿ ಉಳಿಸಿಕೊಂಡಿದೆ ಅಂದರೆ ಬಹುಶಃ ಅದು ಒಂದು ಸಿನಿಮಾದ ನಿಜವಾದ ಗೆಲುವೂ ಹೌದು. ಸ್ನೇಹಿತರೆ, ನೀವು ಅಪೂರ್ವ ಸಂಗಮ ಸಿನಿಮಾವನ್ನು ಮೊದಲ ಬಾರಿ ನೋಡಿದ್ದು ಎಲ್ಲಿ? ಅಪೂರ್ವ ಸಂಗಮ ಸಿನಿಮಾದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ಇನ್ಯಾವುದಾದರೂ ನಿಮಗೆ ತಿಳಿದಂತಹ ವಿಶೇಷವಾದ ವಿಚಾರ ಈ ಸಿನಿಮಾದ ಬಗ್ಗೆ ನಿಮ್ಮಲ್ಲಿದೆಯೇ? ಇದ್ದರೆ ಅಭಿಪ್ರಾಯ ಮೂಲಕ ಅಭಿಪ್ರಾಯಗಳ ಮೂಲಕ ನಮ್ಮೊಂದಿಗೆ ಅದನ್ನು ಹಂಚಿಕೊಳ್ಳಿ. ಡಾಕ್ಟರ್ rajkumar ಅವರು ಮತ್ತು shankarnag ಅವರ ಜೋಡಿಯಲ್ಲಿ ತೆರೆಗೆ ಬಂದಂತಹ ಒಂದು ಮುತ್ತಿನ ಕತೆ, ಅಪೂರ್ವ ಸಂಗಮ, ಈ ಎರಡೂ ಸಿನಿಮಾಗಳ ಪೈಕಿ ನಿಮಗೆ ಅತ್ಯಂತ ಆಪ್ತವಾದಂತಹ, ಆತ್ಮೀಯವಾದಂತಹ ಮತ್ತು ಅತ್ಯಂತ ಇಷ್ಟವಾದಂತಹ ಪಾತ್ರ, ಅದು ನಿರ್ದೇಶನವೇ ಆಗಿರಲಿ ನಟನೆಯೇ ಆಗಿರಲಿ, ಯಾವುದಾದರೂ ಒಂದು ಪಾತ್ರ ಅಥವಾ ಸಿನಿಮಾದ ಬಗ್ಗೆ ನಮ್ಮೊಂದಿಗೆ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.